ನಮಸ್ಕಾರ ಸ್ನೇಹಿತರೆ, Sneha Loka K K ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನವರಾತ್ರಿಯಲ್ಲಿ ದುರ್ಗಾ ಮಾತೆಯ ಒಂಬತ್ತು ರೂಪಗಳನ್ನು ಕಳಸದಲ್ಲಿ ಆವಾಹನೆ ಮಾಡಿ ಪೂಜಿಸಬೇಕು. ನವರಾತ್ರಿಯ ನವಮಿ ದಿನದಂದು ಆಯುಧ ಪೂಜೆಯನ್ನು ಮಾಡಿದರೆ ನವರಾತ್ರಿಯ ಮುಗಿದ ನಂತರ ಮರುದಿನ ದಶಮಿ ತಿಥಿಯ ದಿನದಂದು ವಿಜಯದಶಮಿಯನ್ನು ಆಚರಿಸಲಾಗುತ್ತದೆ. ದುರ್ಗಾ ಮಾತೆಯು ರಾಕ್ಷಸರನ್ನು ಮತ್ತು ಮಹಿಷಾಸುರನನ್ನು ಕೊಂದ ದಿನ ಈ ವಿಜಯದಶಮಿ. ವಿಜಯದಶಮಿಯ ದಿನದಂದು ವಿಶೇಷವಾಗಿ ಬನ್ನಿ ಮರವನ್ನು ಪೂಜಿಸಲಾಗುತ್ತದೆ. ಬನ್ನಿ ಮರ ಪೂಜಿಸುವುದರಿಂದ ಸಕಲ ಇಷ್ಟಾರ್ಥಗಳು ಈಡೇರುತ್ತದೆ ಎಂಬ ನಂಬಿಕೆ ಇದೆ. ಹಿಂದೆ ಪಾಂಡವರು ಅಜ್ಞಾತವಾಸಕ್ಕೆ ತೆರಳುವಾಗ ತಮ್ಮ ಆಯುಧಗಳನ್ನು ಬನ್ನಿ ಮರದಲ್ಲಿ ಬಚ್ಚಿಟ್ಟಿದ್ದರಂತೆ. ನಂತರ ಅಜ್ಞಾತವಾಸ ಮುಗಿಸಿ ಬಂದ ನಂತರ ಆ ಆಯುಧಗಳಿಂದಲೇ ಯುದ್ಧ ಮಾಡಿ ವಿಜಯವನ್ನು ಸಾಧಿಸಿದರಂತೆ. ಆ ದಿನವೇ ವಿಜಯದಶಮಿ ಎಂಬ ನಂಬಿಕೆ ಕೂಡ ಇದೆ. ವಿಜಯದಶಮಿಯ ದಿನದಂದು ಬನ್ನಿ ಮರವನ್ನು ಪೂಜಿಸಿದ ನಂತರ ಈ ಒಂದು ಚಿಕ್ಕ ಕೆಲಸ ಮಾಡಿದರೆ ಸಂಪತ್ತು ಹೆಚ್ಚಾಗುತ್ತದೆ. ಹಾಗಾದರೆ ಯಾವ ಕೆಲಸವನ್ನು ಮಾಡಬೇಕು, ಹಾಗೆ ದಶಮಿ ತಿಥಿ ಯಾವಾಗ ಪ್ರಾರಂಭವಾಗುತ್ತದೆ, ಯಾವಾಗ ಅಂತ್ಯವಾಗುತ್ತದೆ, ಈ ದಿನ ಬನ್ನಿ ಮರದ ಪೂಜೆಯನ್ನು ಹೇಗೆ ಮಾಡಬೇಕು, ಪೂಜಾ ವಿಧಾನ ಹೇಗೆ, ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ಬಾರಿ ವಿಜಯದಶಮಿ ಹಬ್ಬವು ಅಕ್ಟೋಬರ್ ಎರಡನೇ ತಾರೀಕು ಗುರುವಾರದಂದು ಬಂದಿದೆ. ದಶಮಿ ತಿಥಿ ಪ್ರಾರಂಭ ಮತ್ತು ಅಂತ್ಯವನ್ನು ನೋಡುವುದಾದರೆ ದಶಮಿ ತಿಥಿ ಪ್ರಾರಂಭವಾಗುವುದು ಅಕ್ಟೋಬರ್ ಒಂದನೇ ತಾರೀಕು ಬುಧವಾರ ರಾತ್ರಿ ಏಳು ಗಂಟೆ ಒಂದು ನಿಮಿಷಕ್ಕೆ ಪ್ರಾರಂಭವಾಗಿ ದಶಮಿ ತಿಥಿ ಅಂತ್ಯವಾಗುವುದು ಅಕ್ಟೋಬರ್ ಎರಡನೇ ತಾರೀಕು ಗುರುವಾರ ರಾತ್ರಿ ಏಳು ಗಂಟೆ ಹತ್ತು ನಿಮಿಷಕ್ಕೆ. ಸಂಪೂರ್ಣ ದಶಮಿ ತಿಥಿ ಇರುವುದು ಅಕ್ಟೋಬರ್ ಎರಡು ಗುರುವಾರದಂದು. ಆದ್ದರಿಂದ ವಿಜಯದಶಮಿ ಹಬ್ಬವನ್ನು ಅಕ್ಟೋಬರ್ ಎರಡನೇ ತಾರೀಕು ಗುರುವಾರದಂದು ಆಚರಿಸಬೇಕು. ನವರಾತ್ರಿಯಲ್ಲಿ ವಿಶೇಷವಾಗಿ ಬನ್ನಿ ಮರವನ್ನು ಪೂಜಿಸುತ್ತಾರೆ. ನವರಾತ್ರಿಯ ಅಷ್ಟೂ ದಿನವೂ ಬನ್ನಿ ಮರವನ್ನು ಪೂಜಿಸಿ ವಿಜಯದಶಮಿಯ ದಿನದಂದು ಮುಕ್ತಾಯಗೊಳಿಸುತ್ತಾರೆ. ನವರಾತ್ರಿಯ ದಿನಗಳಲ್ಲಿ ಬನ್ನಿ ಮರವನ್ನು ಪೂಜಿಸಲು ಸಾಧ್ಯವಾಗದವರು ವಿಜಯದಶಮಿಯ ಒಂದು ದಿನವ ಒಂದು ದಿನವಾದರೂ ಬನ್ನಿ ಮರವನ್ನು ಪೂಜಿಸಿ, ಇದರಿಂದ ಸಕಲ ಇಷ್ಟಾರ್ಥಗಳು ನೆರವೇರುತ್ತವೆ. ವಿಜಯದಶಮಿಯ ದಿನದಂದು ಬೆಳಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ಧರಿಸಿ ಮೊದಲಿಗೆ ಮನೆಯ ಮುಂದೆ ರಂಗೋಲಿಯನ್ನು ಬಿಡಿಸಿ ಹೊಸ್ತಿಲ ಪೂಜೆ ಮಾಡಿದ ಬಳಿಕ ದೇವರ ಮನೆಯಲ್ಲಿ ದೀಪವನ್ನು ಹಚ್ಚಿ ಪೂಜೆ ಮಾಡಿ. ನೀವೇನಾದರೂ ನವರಾತ್ರಿಯ ಪೂಜೆಯನ್ನು ಮಾಡುತ್ತಿದ್ದರೆ ನವರಾತ್ರಿಯ ಕಳಸಕ್ಕೆ ಹೂಗಳನ್ನು ಅರ್ಪಿಸಿ ಹೂಗಳಿಂದ ಅಲಂಕಾರ ಮಾಡಿ ನೈವೇದ್ಯವನ್ನು ಅರ್ಪಿಸಿ ಪೂಜೆ ಮಾಡಿ. ನಂತರ ಬನ್ನಿ ಮರದ ಪೂಜೆಯನ್ನು ಮಾಡಲು ಮನೆಯಿಂದ ಹೋಗಬೇಕು. ಬನ್ನಿ ಮರದ ಪೂಜೆ ಮಾಡಲು ಯಾವೆಲ್ಲ ವಸ್ತುಗಳು ಬೇಕು ಅದನ್ನು ಸಿದ್ಧ ಮಾಡಿಕೊಂಡು ಒಂದು ಬ್ಯಾಗಲ್ಲಿ ಇಟ್ಟುಕೊಂಡು ನಂತರ ಪೂಜೆಗೆ ತೆರಳಿ. ಈ ಪೂಜೆಯನ್ನು ನೀವು ಸೂರ್ಯೋದಯಕ್ಕಿಂತ ಮುಂಚಿತವಾಗಿಯೇ ನೆರವೇರಿಸಿ ನೆರವೇರಿಸಬೇಕು. ಸೂರ್ಯೋದಯಕ್ಕೂ ಮುಂಚಿತವಾಗಿ ಈ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಬನ್ನಿ ಮರವನ್ನು ಪೂಜೆ ಮಾಡುವುದರಿಂದ ಸಂಪೂರ್ಣ ಫಲ ಸಿಗುತ್ತದೆ. ಮೊದಲಿಗೆ ಬನ್ನಿ ಮರದ ಕಾಂಡವನ್ನು ನಿಮ್ಮ ಅಂಗೈಯಿಂದ ನೀರಿನಿಂದ ಒರೆಸಿ ನಂತರ ಅರಿಶಿನ ಕುಂಕುಮವನ್ನು ಅರ್ಪಿಸಿ ಹೂಗಳನ್ನು ಅರ್ಪಿಸಿ ಮನೆಯಿಂದಲೇ ಯಾವುದಾದರೂ ಒಂದು ಸಿಹಿ ತಿಂಡಿಯನ್ನು ನೈವೇದ್ಯವಾಗಿ ತೆಗೆದುಕೊಂಡು ಹೋಗಿ. ಇದು ಕೊನೆಯ ದಿನ ಬನ್ನಿ ಮರದ ಪೂಜೆಯನ್ನು ಮಾಡುತ್ತಿರುವುದರಿಂದ ವಿಜಯದಶಮಿಯ ದಿನದಂದು ಕೊನೆಯ ದಿನ ಯಾವುದಾದರೂ ಒಂದು ಸಿಹಿ ತಿಂಡಿಯನ್ನು ತೆಗೆದುಕೊಂಡು ಹೋಗಿ ನೈವೇದ್ಯವಾಗಿ ಅರ್ಪಿಸಿ ಪೂಜಿಸಿ. ವಿಳೆದೆಲೆ, ಅಡಿಕೆ, ಬಾಳೆಹಣ್ಣು ಹಾಗೆ ತಾಂಬೂಲವನ್ನು ಅರ್ಪಿಸಿ ನಂತರ ನೀವು ನೈವೇದ್ಯವನ್ನು ಅರ್ಪಿಸಿ ಮೊದಲಿಗೆ ಅಗರಬತ್ತಿಯಿಂದ ಪೂಜೆ ಮಾಡಿ ಕರ್ಪೂರವನ್ನು ಬೆಳಗಿ ಬನ್ನಿ ಮರಕ್ಕೆ ಐದು ಅಥವಾ ಒಂಬತ್ತು ಪ್ರದಕ್ಷಿಣೆಯನ್ನು ಹಾಕಿ ನಮಸ್ಕರಿಸಿ. ಪೂಜೆ ಮಾಡಿದ ನಂತರ ಅಲ್ಲಿರುವ ಮುತ್ತೈದೆಯರನ್ನು ಕರೆದು ಅವರಿಗೂ ಕೂಡ ಅರಿಶಿನ, ಕುಂಕುಮ, ಹೂವನ್ನು ಕೊಟ್ಟು ತಾಂಬೂಲವನ್ನು ನೀಡಿ. ವಿಳೆದೆಲೆ, ಅಡಿಕೆ, ಬಾಳೆಹಣ್ಣು, ದಕ್ಷಿಣೆ ಈ ರೀತಿ ನಿಮ್ಮ ಶಕ್ತಿಗೆ ಅನುಗುಣವಾಗಿ ತಾಂಬೂಲವನ್ನು ಕೊಡಿ. ಹಾಗೆ ನೈವೇದ್ಯವನ್ನು ತೆಗೆದುಕೊಂಡೋಗಿದ್ರೆ ಆ ನೈವೇದ್ಯವನ್ನು ಕೂಡ ಪ್ರಸಾದ ರೂಪದಲ್ಲಿ ಎಲ್ಲರಿಗೂ ಹಂಚಿ. ನಂತರ ಬನ್ನಿ ಕಟ್ಟೆ ಮೇಲೆ ಸ್ವಲ್ಪ ಹೊತ್ತು ಕುಳಿತುಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡು ಕೊನೆಯಲ್ಲಿ ಮನೆಗೆ ಬರುವಾಗ ಬನ್ನಿ ಪತ್ರೆಯನ್ನು ಮನೆಗೆ ತನ್ನಿ. ಬನ್ನಿ ಪತ್ರೆಯನ್ನು ಮನೆಗೆ ತರುವುದರಿಂದ ಸಂಪತ್ತು ಹೆಚ್ಚಾಗುತ್ತದೆ ಎಂಬ ನಂಬಿಕೆ ಇದೆ. ಬನ್ನಿ ಸ್ವಲ್ಪ ಬನ್ನಿ ಪತ್ರೆಯನ್ನು ಮನೆಗೆ ತಂದು ನೀವು ನವರಾತ್ರಿಯ ಕಳಸವನ್ನು ಹೂಡಿದ್ದರೆ ಆ ಕಳಸಕ್ಕೆ ಸ್ವಲ್ಪ ಬನ್ನಿ ಪತ್ರೆಯನ್ನು ಇಟ್ಟು ಪೂಜೆ ಮಾಡಿ. ನಂತರ ನಿಮ್ಮ ಹಿರಿಯರಿಗೂ ಕೂಡ ಆ ಬನ್ನಿ ಪತ್ರೆಯನ್ನು ಕೊಟ್ಟು ಅವರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಹಾಗೆ ಇನ್ನೂ ಸ್ವಲ್ಪ ಬನ್ನಿ ಪತ್ರೆಯನ್ನು ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡಿ. ಪೂಜೆ ಮಾಡಿದ ನಂತರ ಆ ಬನ್ನಿ ಪತ್ರೆಯನ್ನು ನೀವು ಹಣ ಇಡುವ ಜಾಗದಲ್ಲಿ ಅದನ್ನು ಇಡಿ. ಇದರಿಂದ ಅಷ್ಟ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಬನ್ನಿ ಬಂಗಾರವಾಗಲಿ ಎಂಬ ಮಾತಿದೆ. ಆದ್ದರಿಂದ ಬನ್ನಿ ಪತ್ರೆಯನ್ನು ವಿಜಯದಶಮಿಯ ದಿನದಂದು ಮನೆಗೆ ತಂದರೆ ನಿಮ್ಮ ಎಲ್ಲ ಕೆಲಸಗಳಲ್ಲೂ ವಿಜಯ ಸಿಗುತ್ತದೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ವಿಜಯದಶಮಿಯ ದಿನದಂದು ಬನ್ನಿ ಮರವನ್ನು ಯಾವ ರೀತಿ ಪೂಜಿಸಬೇಕು, ದಶಮಿ ತಿಥಿ ಯಾವಾಗ ಪ್ರಾರಂಭವಾಗುತ್ತದೆ, ಯಾವಾಗ ಅಂತ್ಯವಾಗುತ್ತದೆ, ಮನೆಗೆ ತಂದ ಬನ್ನಿ ಪತ್ರೆಯನ್ನು ಏನು ಮಾಡಬೇಕು, ಈ ಎಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ ಸ್ನೇಹ ಲೋಕ ಕೆಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.